Good evening friends. ಇಂಗ್ಲೀಷ್ನಲ್ಲಿ ಬಳಸುವ ಮುಖ್ಯವಾದ ಕ್ರಿಯಾಪದಗಳನ್ನು ಹೇಳ್ತಾ ಇದ್ದೀನಿ. ಈ ಕ್ರಿಯಾಪದಗಳು ನಮಗೆ present tense, past tense, past participle ಟೆನ್ಸಲ್ಲಿ ಇರ್ತವೆ. ಅವುಗಳಲ್ಲಿ ಮೊದಲಾಗಿ ಶೋ ಪ್ರೆಸೆಂಟ್ ಟೆನ್ಸು, ಶೋಡ್ ಅನ್ನೋದು ಪಾಸ್ಟ್ ಟೆನ್ಸು, ಶೋಡ್ ಅನ್ನೋದು ಕೂಡ ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸ್ ಆಗುತ್ತೆ. ಅಂದರೆ ಅರ್ಥ ಕನ್ನಡದಲ್ಲಿ ತೋರಿಸುವುದು ಅಥವಾ ಪ್ರದರ್ಶಿಸುವುದು ಅಂತಾಗುತ್ತೆ. ನಂತರ ಸೆಂಡಲ್ಲಿ ಪ್ರೆಸೆಂಟ್ ಟೆನ್ಸ್ ಇದೆ, ಪಾಸ್ಟ್ ಟೆನ್ಸಲ್ಲಿ ಸೆಂಟ್ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲಲ್ಲಿ ಸೆಂಟ್ ಆಗುತ್ತೆ, ಅಂದರೆ ಅರ್ಥ ಕಳುಹಿಸುವುದು ಅಂತಾಗುತ್ತೆ. ನಂತರ ಬೈ ಅನ್ನೋದು ಪ್ರೆಸೆಂಟ್ ಟೆನ್ಸು, ಬಾಟ್ ಅನ್ನೋದು ಪಾಸ್ಟ್ ಟೆನ್ಸು, ಬಾಟ್ ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸ್ ಆಗುತ್ತೆ, ಅರ್ಥ ಖರೀದಿಸುವುದಾಗುತ್ತೆ. ನಂತರ ಸೆಲ್ ಅನ್ನೋದು ಮಾರಾಟ ಮಾಡುವುದಾಗುತ್ತೆ. ಮಾರಾಟ ಮಾಡೋದನ್ನು ಹೇಳಬೇಕಾದ್ರೆ ಸೆಲ್ ಅನ್ನಬೇಕು. ಮಾರಾಟ ಮಾಡಿ ಆಗಿದೆ ಅಂದರೆ ಸೆಲ್ ಸೋಲ್ಡ್ ಅನ್ನಬೇಕು. ಮಾರಾಟ ಮಾಡಬೇಕು, ಸಾರಿ, ಮಾರಾಟ ಮಾಡಿ ಆಗಿದೆ ಅಂತ ಹೇಳೋದಕ್ಕೆ ಸೋಲ್ಡ್ ಅನ್ಬೇಕಾಗುತ್ತೆ, ಅಂದರೆ ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ. ಹಾಗೆ ಯೂಸ್ ಅನ್ನೋದು ಬಳಸುವುದಾಗುತ್ತೆ, ಬಳಸುವುದು ಉಪಯೋಗಿಸುವುದು ಅಂತಾಗುತ್ತೆ, ಪ್ರೆಸೆಂಟ್ ಟೆನ್ಸಲ್ಲಿದೆ. ಹಾಗೆ ಪಾಸ್ಟಲ್ಲಿ ಯೂಸ್ಡ್ ಅಂತಾಗುತ್ತೆ, ಪಾಸ್ಟ್ ಪಾರ್ಟಿಸಿಪಲಲ್ಲಿ ಯೂಸ್ಡ್ ಅಂತ ಆಗುತ್ತೆ. ಈ ದಿನಕ್ಕೆ ಇಷ್ಟು ಸಾಕು. ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು, ಏಕೆಂದರೆ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ತಿಳ್ಕೊಂಡಾದಮೇಲೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ. ಕೊನೆಗೆ last word is thank you very much.